Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇವತ್ತು ನಂದು ಕಾಂಪಿಟೇಟಿವ್ ಎಕ್ಸಾಮ್ ಇತ್ತು, ಸಂಡೇ. ವಿಲೇಜ್ ಅಕೌಂಟೆಂಟು ಕಡ್ಡಾಯ ಕನ್ನಡ ಪತ್ರಿಕೆ ಅಂತೇಳಿ ನಿಮಗೆಲ್ಲ ಗೊತ್ತಿರುತ್ತೆ ಯಾರ್ಯಾರು ಅಪ್ಲೈ ಮಾಡಿದ್ರಿ. ಸೊ ಹೋಗ್ತಾ ಇದ್ದೀವಿ. ನಂದು ಎಕ್ಸಾಮ್ ಸೆಂಟರ್ ಬಂದುಬಿಟ್ಟು ನಮ್ಮೂರಿಂದ ಫಾರ್ಟಿ ಫೈವ್ ಕಿಲೋಮೀಟರ್ಸ್ ದೂರದಲ್ಲಿ ಬಿದ್ದಿತ್ತು, ಹರಿಹರದಲ್ಲಿ. ಸೊ ನನ್ನ ಹಸ್ಬೆಂಡ್ ಕರ್ಕೊಂಡು ಹೋಗ್ತೀನಿ ಅಂದರು. ಎಕ್ಸಾಮ್ ಎಲ್ಲ ಮುಗಿಸ್ಕೊಂಡು gold ಇನ್ನೊಂದು scheme ಮಾಡೋಣ ಟೂ ಲ್ಯಾಕ್ಸ್ದು ಅಂತೇಳಿ ಬಂದ್ವಿ. ಇವತ್ತಿನ gold ರೇಟ್ ನೋಡಿ, ಒನ್ ಗ್ರಾಮ್ಗೆ seven thousand ninety five rupees ಇದೆ. ಸೊ ತುಂಬ ಜಾಸ್ತಿ ಆಗಿದೆ gold ರೇಟ್, because Israel ಯುದ್ಧ ನಡೀತಾ ಇರೋದ್ರಿಂದ ಇಂಪೋರ್ಟ್ ಆಗ್ತಾ ಇಲ್ಲ, ಹಾಗಾಗಿ ಜಾಸ್ತಿ ಆಗಿದೆ. ಮತ್ತು gold ರೇಟ್ ಕಮ್ಮಿ ಆಗುತ್ತಂತೆ, ಯಾರಿಗೆಲ್ಲ ಗೊತ್ತಿಲ್ಲ ಅವ್ರಿಗೆ ಹೇಳ್ತಾ ಇದ್ದೀನಿ. ನನ್ನ ಹಸ್ಬೆಂಡಿಗೆ ಒಂದು ನವಗ್ರಹ ಉಂಗುರ ತೊಗೋಬೇಕಂತ ನನಗೆ ಆಸೆ ಇತ್ತು. ಹೇಗೋ ನೆಕ್ಸ್ಟ್ ವೆಡ್ಡಿಂಗ್ ಆ್ಯನಿವರ್ಸರಿ ಹತ್ತಿರ ಬರ್ತಾ ಇದೆ, ಸೊ ಕೊಡ್ಸೋಣ ಅಂತೇಳಿ ಅಂದ್ಕೊಂಡಿದ್ದೆ ಗಿಫ್ಟು. ಸೊ ನೋಡೋಣ ಇವತ್ತೇ ಅಮೌಂಟೆಲ್ಲ ಎಷ್ಟಾಗುತ್ತೆ ಎಸ್ಟಿಮೇಷನ್ ಗೊತ್ತಾದರೆ ಕಲೆಕ್ಟ್ ಮಾಡೋದಕ್ಕೂ ಈಸಿ ಆಗುತ್ತಲ್ಲ ಅಂತ ಅಂದ್ಕೊಂಡೆ. ನೋಡ್ತಾ ಇದ್ವಿ. ಸೊ ತುಂಬ ಎಕ್ಸ್ಪೆನ್ಸಿವ್ ಇತ್ತು ನವಗ್ರಹ ಉಂಗುರಕ್ಕೆ, ಅದು ಫಿನಿಶಿಂಗ್ ಬರಬೇಕು ಅಂತೇಳಿ ಅದಕ್ಕೆ ಮೇಕಿಂಗ್ ಚಾರ್ಜಸ್ ತುಂಬಾ ಕಾಸ್ಟ್ಲಿ ಇದೆ. ಇದೆಲ್ಲ ಬಂದುಬಿಟ್ಟು seventeen grams, sixteen grams, fifteen grams ಇದೆ. ಒಂದೂವರೆ ತೊಲ ಇದು ಮೇಲೇ ಇದೆ ಜಾಸ್ತಿ. ಆ್ಯಂಡ್ ಈ ಮುತ್ತು ರತ್ನ ಅದೆಲ್ಲ ನವಗ್ರಹ ನೈನ್ ಸ್ಟೋನ್ಸ್ ಏನಿದೆ ಅದ್ರದ್ದು ಜಾಸ್ತಿ ಇದೆ ಪ್ರೈಸ್. ಆ್ಯಂಡ್ ಇದ್ರ ಒಳಗಡೆ ಒಂದು ಡೈಮಂಡ್ ಸ್ಟೋನ್ ಇರಲೇಬೇಕಂತೆ, ಡೈಮಂಡ್ ಸ್ಟೋನ್ ಇದೆ ಕಂಪಲ್ಸರಿ. ಡೈಮಂಡ್ ವ್ಯಾಲ್ಯೂ ಸಹ ಇದರಲ್ಲಿ ಕಾಸ್ಟ್ಲಿ ಇದೆ, ಹಾಗಾಗಿ ತುಂಬಾ ಕಾಸ್ಟ್ಲಿ ಇದ್ವು. ಏಯ್ಟ್ ಗ್ರಾಮ್ಸ್, ಸಿಕ್ಸ್ ಫೈವ್ ಅಥವಾ ಒಂದು ನೈನ್ ಗ್ರಾಮ್ಸು, ಸೆವೆನ್ ಗ್ರಾಮ್ಸ್ ಹಿಂಗೂ ಇದ್ವು, ಬಟ್ ಅದು ನನಗೆ ಇಷ್ಟ ಆಗಲಿಲ್ಲ. ಆ್ಯಂಡ್ ಹಾಗೆ ಒಂದು ಲಾಂಗ್ ಚೈನ್ ನೋಡೋಣ ಈ ಸಲ ಅನ್ಕಟ್ ಡೈಮಂಡ್ಸಲ್ಲಿ ಅಂತ ಅಂದ್ಕೊಂಡ್ವಿ. ಅನ್ಕಟ್ ಡೈಮಂಡ್ಸಲ್ಲಿ ನೋಡ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಇವೆಲ್ಲ ಅನ್ಕಟ್ ಡೈಮಂಡ್ಸ್. ಡೈಮಂಡ್ ವ್ಯಾಲ್ಯೂ ಇದರಲ್ಲಿ ತುಂಬಾ ಕಡಿಮೆ ಇರುತ್ತೆ. ಅಂದರೆ ಒಂದು ಥರ್ಟಿ ತೌಸಂಡ್ ಫಾರ್ಟಿ ತೌಸಂಡಿನ ನಿಮಗೆ ಡೈಮಂಡ್ ವ್ಯಾಲ್ಯೂ ಇರುತ್ತೆ. ಬಟ್ ವರ್ತ್ ಅಂತಲೇ ಹೇಳ್ಬೋದು. ಸಖತ್ ಫಿನಿಶಿಂಗ್ ಆ್ಯಂಡ್ ಸಖತ್ ಔಟ್ಲುಕ್. ನಿಮಗೆ ಎಷ್ಟು ಶೈನಿಂಗ್ ಪಳಪಳ ಅಂತ ಹೊಳೆಯುತ್ತೆ ಅಂದರೆ ವಿಯರ್ ಮಾಡಿದಾಗ ಜ್ಯುವೆಲರಿ ನಿಮಗೆ ಖುಷಿ ಆಗುತ್ತೆ. ಮ್ಯಾಟ್ ಫಿನಿಶಿಂಗ್ಕಿನ್ನ ಈ ಥರ ನನಗೆ ತುಂಬ ಇಷ್ಟ ಆಗುತ್ತೆ ಅನ್ಕಟ್ ಡೈಮಂಡ್ಸಲ್ಲಿ ತೊಗೊಳ್ಳೋದು. ಡೈಮಂಡ್ ತೊಗೊಂಡಿದ್ದೀವಪ್ಪ ಅನ್ನೋ ಹಾಗೂ ಆಗುತ್ತೆ. ಆ್ಯಂಡ್ ರೀಸೇಲ್ ವ್ಯಾಲ್ಯೂ ಸಹ ಅಷ್ಟೇ ಇರುತ್ತೆ. ಡೈಮಂಡ್ ವ್ಯಾಲ್ಯೂ ಏನಿದೆ ಅದೇ ರೀಸೇಲ್ ವ್ಯಾಲ್ಯೂ ಆಗುತ್ತೆ. ಒಂದು ಕಾರ್ಡ್ ಕೊಟ್ಟಿರ್ತಾರೆ, ನೀವು ಅದು ಕಾರ್ಡ್ನ ಕಳ್ಕೊಬಾರ್ದು ಅಷ್ಟೇ. ಬಟ್ ನನಗೆ ತುಂಬ ಇಷ್ಟ ಆಯಿತು ಸೆಟ್ಟು. ಸಿಂಪಲ್ಲಾಗಿ ತುಂಬಾ ಚೆನ್ನಾಗಿದೆ, ಸಿಂಪಲಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಪೀಸು ಕ್ಯಾಟ್ಲಾಗ್ ಪೀಸ್ ಕಾಜಲ್ ಅವ್ರದ್ದು, ಇವ್ರ ಶಾಪಲ್ಲಿ. ನಾನು ಲಾಸ್ಟ್ ವ್ಲಾಗಲ್ಲಿ ನೋಡ್ಬೋದು ನೀವು, ನಾನು ಇದನ್ನು ವೇರ್ ಮಾಡಿ ಕೂಡ ತೋರಿಸಿದ್ದೀನಿ. ತುಂಬ ಫೇವ್ರೇಟ್ ನನಗೆ ಇದು, ಸಖತ್ತಾಗಿ ಕಾಣುತ್ತೆ. ಇದ್ರ ಪ್ರೈಸ್ ಬಂದುಬಿಟ್ಟು ಟೆನ್ ಲ್ಯಾಕ್. ತುಂಬ ಚೆನ್ನಾಗಿದೆ. ಇದರಲ್ಲೂ ಸಹ ಅನ್ಕಟ್ ಡೈಮಂಡ್ಸ್ ಇದೆ. ಆ್ಯಂಡ್ ಇನ್ನೊಂದು ನಾನು ಮರೂನ್ ಕಲರ್ ಸ್ಟೋನಲ್ಲಿ ನೋಡಿದೆ. ಮರೂನ್ ಕಲರ್ ಇದು ಮುಹೂರ್ತ ಟೈಮಲ್ಲೆಲ್ಲ ಹಾಕ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿದೆ. ಇದು ಅಷ್ಟೇ ಅನ್ಕಟ್ ಡೈಮಂಡ್ಸ್ ಚೆನ್ನಾಗಿದೆ. ಬಟ್ ನನಗೆ ಇದು ಅಷ್ಟು ಇಷ್ಟ ಆಗಲ್ಲ, ಆರ್ಟಿಫಿಷಿಯಲ್ ಥರ ಕಾಣುತ್ತೆ ಅಂತ ಅನ್ನಿಸ್ತಾ ಇತ್ತು. ಫಸ್ಟ್ ಒನ್ ನೋಡಿದ್ವಲ್ಲ, ಅದು ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಅನ್ಕಟ್ ಡೈಮಂಡ್ಸಲ್ಲಿ ನೀವು ಜ್ಯುವೆಲರಿ ಪರ್ಚೇಸ್ ಮಾಡೋದು ಬೆಟರ್ ಅಂತ ಅಂದ್ಕೊಳ್ತೀನಿ. ಡೈಮಂಡ್ ಪರ್ಚೇಸ್ ಮಾಡಿದ್ದೀವಿ ಅನ್ನೋಂಗೂ ಆಗುತ್ತೆ, ಡೈಮಂಡ್ ವ್ಯಾಲ್ಯೂ ಕಡಿಮೆನೂ ಇರುತ್ತೆ, ಹಾಗೆ ರೀಸೇಲ್ ವ್ಯಾಲ್ಯೂ ಕೂಡ ಇರುತ್ತೆ, ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು.
ಸೊ ಇದೆಲ್ಲ ಮುಗಿಸ್ಕೊಂಡು ಐಸ್ ಕ್ರೀಮ್ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ ಅಂತೇಳಿ ತಿನ್ನೋದಕ್ಕೆ ಹೋಗಿದ್ವಿ. ಐಸ್ ಕ್ರೀಮ್ ನನಗೆ ಆಹಾರ್ ಟು ತೌಸಂಡಲ್ಲಿ ಗಡ್ಬಡ್ ಸ್ಪೆಷಲ್ ತುಂಬಾ ಇಷ್ಟ. ಸೊ ಅಲ್ಲೇ ನಿಯರ್ ಇದ್ದಿದ್ದರಿಂದ ಹೋಗಿ ತಿನ್ಕೊಂಡು ಹೋಗೋಣ ಅಂತೇಳಿ ಹೋದ್ವಿ. ನಾನು ಗಡ್ಬಡ್ ಸ್ಪೆಷಲ್ ಐಸ್ ಕ್ರೀಮ್ನ ಆರ್ಡರ್ ಮಾಡಿದ್ದೆ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಾನು ಒಂದು ಫುಲ್ ಐಸ್ ಕ್ರೀಮ್ ಖಾಲಿ ಮಾಡಲ್ಲ ಅಂತ ನನ್ನ ಹಸ್ಬೆಂಡಿಗೆ ಗೊತ್ತಿರುತ್ತೆ, ಹಾಗಾಗಿ ಅವ್ರು ತೊಗೊಳ್ಳೋದಿಲ್ಲ. ಸೊ ನಾವಿಬ್ಬರು ಶೇರ್ ಮಾಡಿಕೊಂಡು ತಿಂದ್ವಿ. ಸೊ ಫ್ರೆಂಡ್ಸ್, ನಾವು ಲಾಸ್ಟ್ ಟೈಮ್ ನಂದು ಸ್ಟೆಪ್ ಚೈನು ತುಂಬ ಜನ ಕೇಳಿದ್ದೀರಾ, ಅದು ಸಹ ಅನ್ಕಟ್ ಡೈಮಂಡ್ಸಲ್ಲೇ ನಾನು ತೊಗೊಂಡಿರೋದು. ವರ್ತ್ ಅಂತಲೇ ಹೇಳ್ಬೋದು. ಆ್ಯಂಡ್ ಅದು ಹಾಕ್ಕೊಂಡಾಗ ಅಷ್ಟೇ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಅನ್ಕಟ್ ಡೈಮಂಡ್ಸಲ್ಲಿ ನೀವು ಜ್ಯುವೆಲರಿ ಪರ್ಚೇಸ್ ಮಾಡಬೇಕು. ಇನ್ನೇನಾದರೂ ನಿಮಗೆ ಡೀಟೇಲ್ಸ್ ಬೇಕಿದ್ದರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕೇಳಿ, ನಾನು ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತ ತಿಳಿಸ್ತೀನಿ. ಹಾಗೆ scheme ಬಗ್ಗೆ ತುಂಬ ಜನ ನಮಗೆ ಕ್ಲಾರಿಫಿಕೇಷನ್ ಇಲ್ಲ, ಅಷ್ಟು ಅರ್ಥ ಆಗ್ತಾ ಇಲ್ಲ ಅಂತ ಹೇಳ್ತಿದ್ರಿ. ಅದ್ರ ಬಗ್ಗೆಯೂ ಸಹ ನಾನು ವಿಡಿಯೋ ಬೇಕಿದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಖಂಡಿತ ನಾನು ವ್ಲಾಗ್ ಮಾಡ್ತೀನಿ. ಸೊ ನೀವು ಕೇಳಿದರೆ ಮಾತ್ರ ಮಾಡೋದು. ಆ್ಯಂಡ್ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಇದೆ ಪ್ಲೀಸ್ ಲೈಕ್ ಮಾಡಿ. ಒಂದು ಲೈಕ್ ಮಾಡೋದ್ರಿಂದ ನಿಮ್ಮದೇನು ದುಡ್ಡೇನು ಇನ್ವೆಸ್ಟ್ ಮಾಡೋದು ಮಾಡ್ದಂಗೆ ಆಗಲ್ಲ. ನೀವು ನೆನ್ಪು ಮಾಡಿಲ್ಲ ಅಂದರೆ ಲೈಕ್ ಮಾಡೋದಿಲ್ಲ, ಪ್ಲೀಸ್ ಲೈಕ್ ಮಾಡಿ. ಹಾಗೇ ಐಸ್ ಕ್ರೀಮ್ ತಿನ್ಕೊಂಡು ಫ್ರೂಟ್ಸ್ ತೊಗೊಂಡೆ ಒಂದು ಸ್ವಲ್ಪ, ಆ್ಯಪಲ್, ಆರೆಂಜ್ ಆ್ಯಂಡ್ ಡ್ರ್ಯಾಗನ್ ಫ್ರೂಟ್ನ ಪರ್ಚೇಸ್ ಮಾಡಿದೆ. ಯಾವಾಗಲೂ ಅಷ್ಟೇ ನನ್ನ ಹಸ್ಬೆಂಡ್ ಚಾಟ್ಸ್ ಕೊಡಿಸ್ರಿ ಅಂದರೆ ಕೊಡಿಸಲ್ಲ, ಫ್ರೂಟ್ಸ್ ಅದು ಎಷ್ಟು ಬೇಕಿದ್ದರೂ ತೊಗೊ ಅಂತಾರೆ. ಸೊ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ತುಂಬ ಚೆನ್ನಾಗಿರೋ ಕಾಮನ ಬಿಲ್ಲು ಮೂಡಿತ್ತು, ಸಖತ್ತಾಗಿ ಕಾಣ್ತಾಯಿತ್ತು. ನಮ್ಮ ಮನೆ ಹತ್ರ ವ್ಯೂ ಅಂತಲೇ ಹೇಳ್ಬೋದು, ಸೂಪರಾಗಿದೆ. ಆ ಸೆವೆನ್ ಕಲರ್ಸು ಸಹ ಬ್ರೈಟಾಗಿ ಕಾಣ್ತಾಯಿತ್ತು. ಸೊ ಇವತ್ತಿನ ಬ್ಲಾಗ್ ಇಷ್ಟ ಆಗಿತ್ತು, ಇಷ್ಟ ಆದರೆ ಪ್ಲೀಸ್ Subscribe ಮಾಡಿ. Thank you.